Aniruddha Sastry ಅಂದ ತಕ್ಷಣ ನನಗೆ ಫಸ್ಟು ಬಂದು ಹೆಸರು ಕೇಳ್ತಿದ್ದಂಗೆ ತಮಿಳಿನ ಅನಿರುದ್ಧ ಮ್ಯೂಸಿಕ್ ಡೈರೆಕ್ಟ್ರು ನೆನಪಾಗೋದ್ರು. ಆ್ಯಕ್ಚುಲಿ ಇಡೀ ಇಂಡಿಯಾನ ಅವರು ಅವರ ತಮ್ಮ ಒಂದು ಅಸ್ತಿತ್ವಕ್ಕೆ ತೊಗೊಂಡಿದ್ದಾರೆ ಅಂತಲೂ ಅಂದರೂ ಕೂಡ ತಪ್ಪಾಗಲ್ಲ. ಅವರ ಒಂದು ಮ್ಯೂಸಿಕ್ ಬಗ್ಗೆ ಹೇಳೋದಾದರೆ, ಯಾಕೆಂತಂದರೆ ನೀವು ಕೂಡ ಯೂತು ಮತ್ತು ಅವರ ಒಂದು ಸಾಂಗ್ಗಳನ್ನ ಕೇಳಿರ್ತೀರ. ಯಾಕೆಂದರೆ ನಿಮ್ಮ ಥರನೇ ಚಿಕ್ಕ ಏಜ್ನಲ್ಲೇ ಮ್ಯೂಸಿಕ್ ಡೈರೆಕ್ಟ್ರಾಗಿ ಇಡೀ ಇಂಡಿಯಾನೇ ಆಳ್ತಾ ಇದ್ದಾರೆ ಅವರು. ಸೊ ಮುಂದೊಂದು ದಿನ ಅದೇ ಥರ ನಿಮ್ಮ ಮ್ಯೂಸಿಕ್ಕು ಆಗಲಿ ಅನ್ನೋದು ನಮ್ಮ ಒಂದು ಆಸೆ. ಯಾಕೆಂದರೆ Aniruddha Sastry ಅಂದ ತಕ್ಷಣವೇ ಓ ಓಕೆ, ನೆಕ್ಸ್ಟ್ ಆ ಹೆಸರನ್ನ ಈ ಹೆಸರು ಬೀಟ್ ಮಾಡಲಿ ಅನ್ನೋದೇ ನಮ್ಮ ತಲೆಗೂ ಬಂದಿದ್ದು. ಸೊ ಅವರ ಒಂದು ಮ್ಯೂಸಿಕ್ ಬಗ್ಗೆ ಹೇಳೋದಾದರೆ ಎಷ್ಟು ಚೆನ್ನಾಗಿ ಆಡಿಯನ್ಸ್ ಪಲ್ಸ್ನ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅವರು.
He is amazing. Like ನಮ್ಮ ಜನ್ರೇಷನ್ನಲ್ಲಿ, ಅಂದರೆ ನಮ್ಮ previous generation, he is so one of the best music directors I have seen. ಯಾಕಂದರೆ ನಾನು ಅವ್ರನ್ನ ತುಂಬ ಇಷ್ಟಪಡ್ತೀನಿ. ಅವರು ಈಗ ರೀಸೆಂಟಾಗಿ ಹೇಳಬೇಕು ಅಂದರೆ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ, ಆ ಥರ. ಯಾಕಂದರೆ ಇರೋ ಬರೋ ಸೂಪರ್ ಸ್ಟಾರ್ಗೆಲ್ಲ ಮ್ಯೂಸಿಕ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಬರೀ ಮ್ಯೂಸಿಕ್ ಮಾಡೋದಲ್ಲ, ಹಿಟ್ ಸಾಂಗ್ಸ್ ಕೊಟ್ಟಿದ್ದಾರೆ. So if you take an album, ಒಂದು ಆಲ್ಬಮಲ್ಲಿ ಅಟ್ಲೀಸ್ಟ್ 3 ಸಾಂಗ್ ಹಿಟ್ ಇರುತ್ತೆ ಅವ್ರದ್ದು. ಕೆಲವುದು ಎಂಟೈರ್ ಆಲ್ಬಮ್ ಹಿಟ್ಟು. ರಜನಿಕಾಂತ್ ಸರ್ಗೆ ಮಾಡಿದ್ದಾರೆ, ಕಮಲ್ ಹಾಸನ್ ಅವ್ರಿಗೆ ಮಾಡಿದ್ದಾರೆ, ಇನ್ನು ಇರೋ ಸ್ಟಾರ್ಸ್ ಶಾರುಖ್ ಸರ್ಗೆ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಸ್ಟಾರ್ಸ್ಗೂ ಅವರು ಮ್ಯೂಸಿಕ್ನ ಒಂದು ಯುನೋ ಒಂದು ಕಾಂಟ್ರಿಬ್ಯೂಷನ್ ಅವ್ರು ಕೊಟ್ಟಿದ್ದಾರೆ. And he is amazing for his age. For that age the music he does is really really inspirational.
ಖಂಡಿತ. ಅದೇ ಥರ ನಮ್ಮ karnataka ದಲ್ಲಿ ರವಿ ಬಸ್ರೂರವರು ಅವರು ಕೂಡ ಇಡೀ ಇಂಡಿಯಾಗೆ ಅವರ ಒಂದು ಮ್ಯೂಸಿಕ್ ಜಲಕ್ನ ತೋರಿಸಿದ್ದಾರೆ. ಅವ್ರ ವರ್ಕ್ ಬಗ್ಗೆ ಹೇಳೋದಾದರೆ, ಯಾಕೆಂದರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಸಿಂಗರ್ ಆಗಿ ಅಬ್ಸರ್ವ್ ಮಾಡಿರ್ತೀರ. ಸೊ ಅವರಲ್ಲಿ ಏನಂತ ವಿಶೇಷತೆ ನಿಮ್ಮಲ್ಲಿ ಕಾಣಿಸುತ್ತೆ ಅಂದರೆ ನಿಮ್ಗೆ ಅನಿಸುತ್ತೆ?
He is dedicated. ಅವರ ಡೆಡಿಕೇಶನ್ is unmatchable. ಅಂದರೆ because as I told you, from the scratch ಯಾರು ಬರ್ತಾರೋ ಅವ್ರಿಗೆಲ್ಲ ಗೊತ್ತಿರತ್ತೆ. ಅಂದರೆ like he worked as a programmer, he worked as a music producer. ಹಾಗಾಗಿ ಸಿಕ್ಕಾಪಟ್ಟೆ ಕೆಲಸ ಮಾಡಿ ಅವರು ಇವಾಗ ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದು. ಸೊ ಆ ಎಲ್ಲ ಎಕ್ಸ್ಪೀರಿಯನ್ಸ್ ಅವರು ಅವ್ರನ್ನ ಅದೇ ಬಿಲ್ಡಿಂಗ್ ಪಾಯ ಥರ ಇವಾಗ ಫ್ಲೋರ್ ಮೇಲೆ floor he is reaching the sky. So sky is the limit. And really a fan of Ravi Basrur sir.
ಈಗ ಮ್ಯೂಸಿಕ್ ಅಂದ ತಕ್ಷಣ ಒಂದಷ್ಟನ್ನ ಅರ್ಜುನ್ ಜನ್ಯ ಅವರು ಹೊಸದಾಗಿ ಜನರ ಮುಂದೆ ಪರಿಚಯಿಸಿದ್ರು ಅಂತಂದರೆ ಯಾವುದನ್ನು ನೋಡಿರಲ್ಲ ಕಣ್ಣಾರೆ. ಅವರೊಂದು ಚಿಕ್ಕದು ಒಂದು ಗಿಟಾರ್ ಆಗಿರ್ಬೋದು ಅಥವಾ ಗಿಟಾರ್ ನೋಡಿ, ಅದ ಹೆಸರುಗಳು ಕೂಡ ನಮಗೆ ಗೊತ್ತಿರಲ್ಲ.
Guitar.
ಸೊ ಆ ಥರ ಈಗಿನ ಜನ್ರೇಷನ್ಗೆ ಯಾವ್ಯಾವ ಥರದ ಒಂದು ಹೊಸ ಎಂಟ್ರಿಗಳನ್ನ ಕೊಟ್ಟಿದೆ ಇನ್ಸ್ಟ್ರೂಮೆಂಟ್ಗಳು, ಅದರಲ್ಲಿ ಯಾವುದು ನಿಮಗೆ ತುಂಬ ಇಷ್ಟ, ಫ್ರೆಂಡ್ಲಿ ಅನಿಸುತ್ತೆ?
ನನಗೆ ಕಜು ಅಂತ ಒಂದು ಇನ್ಸ್ಟ್ರೂಮೆಂಟ್ ಇದೆ. ಸೊ ಅದು ನನಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಫ್ರೆಂಡ್ಲಿ ಅನಿಸುತ್ತೆ. Because ಅದ್ರ ಸೌಂಡಿಂಗ್ is like ನಾದಸ್ವರಂ, ಆಯಿತಾ? ನಾದಸ್ವರದ ಸೌಂಡಿಂಗ್ ಇರುತ್ತೆ. ಅದನ್ನು ನಾವು ಹಾಡ್ಬಿಟ್ಟು ಅದರಲ್ಲಿ ಆ ಇನ್ಸ್ಟ್ರೂಮೆಂಟ್ ಥರ ಅದು ಚೇಂಜ್ ಮಾಡುತ್ತೆ ಆ ಸೌಂಡಿಂಗು. ಇವಾಗ ನಾವು ತ ನನ್ನ ಅಂದರೆ ಅದು ಪ ಪ ಪ ಅಂತ ಮಾಡುತ್ತೆ. ಸೊ ನಾವು ಹೆಂಗೆ ಹಾಡ್ತೀವೋ we have to ಬಾಯಲ್ಲಿ ಇಟ್ಕೊಂಡು ಅದನ್ನು ನಾವು ಹಾಡಬೇಕು. ಸೊ ಅದು ಆ ಥರ ಸೌಂಡಿಂಗ್ ಕ್ರಿಯೇಟ್ ಮಾಡುತ್ತೆ ಕಝು ಅಂತ. ಸೊ ನನಗದು ಯಾಕೆ ಇಷ್ಟ ಅಂದರೆ, because I am a singer ಅಲ್ವಾ. ಸೊ ನಾನು ಆ ಯಾವ ಟೈಪ್ ಆಫ್ ಮಾಡ್ಯುಲೇಷನ್ ಬೇಕೋ ಅದೆಲ್ಲ ಇನ್ಸ್ಟ್ರೂಮೆಂಟಲ್ಲಿ ತರ್ಬೋದು ಅಂತ ನನಗದು ಇನ್ಸ್ಟ, I mean ಇಷ್ಟ, ನನಗದು friendly. But other instruments like ಈಗ ಹೊಸ ಹೊಸ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬರೋದು ನಮಗೆ ಮೋಸ್ಟ್ಲಿ ಸಾಫ್ಟ್ವೇರ್ಸಲ್ಲಿ. ಸೊ ನಮ್ಮ VSTಸಲ್ಲಿ ನಮಗೆ ಡಿಫ್ರೆಂಟ್ ಸೌಂಡಿಂಗ್ ಬರುತ್ತೆ, ಅದನ್ನು ನಾವು EQ ಮಾಡ್ತೀವಿ, ಆಮೇಲೆ ಅದನ್ನು ನಾವು ಸ್ಯಾಂಪಲ್ ಮಾಡ್ತೀವಿ. ಇವಾಗ ಕೆಲವೊಂದು ಸಾಂಗ್ಸಲ್ಲಿ ನೀವು ಆ ಆ ಉ ಆ ಅದೆಲ್ಲ ನಾವು ಸ್ಯಾಂಪಲ್ ಮಾಡಿರ್ತೀವಿ. ಸೊ ಆ ಥರ ಪ್ರೊಸೀಜರಲ್ಲಿ ಹೊಸ ಹೊಸ ಸೌಂಡ್ಸ್ನ ನಾವು ತೋರ್ಸೋಕ್ಕೆ ಟ್ರೈ ಮಾಡ್ತೀವಿ, ಕೇಳ್ಸೋಕ್ಕೆ ಟ್ರೈ ಮಾಡ್ತೀವಿ. ಸೊ ಸಿ, ಅದೇ ಹೇಳ್ತಾ ಇರೋದು, ಇವಾಗ ಕೆಲವೊಂದು ಹಳೆಯ ಕಾಲದಲ್ಲಿ ಇವಾಗ ಕೆಲವೊಂದು ಸೌಂಡ್ಸ್ನ ನಾವು ನಾಯ್ಸ್ ಅಂತ ಇದ್ವಿ, ಇವಾಗ ಅದೇ ಮ್ಯೂಸಿಕ್ ಆಗ್ಬಿಟ್ಟಿದೆ. <laughs> ಅಂದರೆ so see, everything is music ನನ್ನ ಪ್ರಕಾರ, perspective, I might be wrong, but everything is music. What we listen to is music, what we hear as a noise is also music. But ಅದನ್ನು ನಾವು ಮ್ಯೂಸಿಕ್ ಅಂತ ಅರ್ಥೈಸ್ಕೊಳ್ಳೋ ಕೆಪಾಸಿಟಿ ನಮ್ಮಲ್ಲಿ ಇರಬೇಕು ಅಷ್ಟೇ. ಸೊ ಅದನ್ನು ನಾವು ಸ್ವಲ್ಪ ಮ್ಯೂಸಿಕಲಾಗಿ ಕನ್ವರ್ಟ್ ಮಾಡಿ ಕೊಡ್ಬೋದು ಅಂತ ಇದ್ದರೆ, that creates a new sound that will be something different for the people to listen to. So ಹಾಗಾಗಿ ಅದನ್ನೆಲ್ಲ ಈ ಒಂದು ಸಿನಿಮಾಲಿ ನಾನು ಆದಷ್ಟು ತರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡೋಣ, ಗಾಡ್ಸ್ ಗ್ರೇಸ್.